Hello, hi, good evening friends. 6 August 2017ರ ಪ್ರಚಲಿತ ಘಟನೆ ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let start. News ಪೇಪರ್ಗಳಲ್ಲಿ ತಪ್ಪಾದ ಅಡ್ವರ್ಟೈಸ್ಮೆಂಟ್ಗಳು ಅಥವಾ ಮಿಸ್ಲೀಡಿಂಗ್ ಅಡ್ವರ್ಟೈಸ್ಮೆಂಟ್ಗಳು ಅಪಿಯರ್ ಆಗ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ ಕಂಪ್ಲೇಂಟ್ಸ್ಗಳನ್ನು ಕೊಡೋದಕ್ಕೋಸ್ಕರ ಡಿಪಾರ್ಟ್ಮೆಂಟ್ ಆಫ್ ಕನ್ಸ್ಯೂಮರ್ ಅಫೇರ್ಸ್ ಇವರೊಂದು ಆನ್ಲೈನ್ ಪೋರ್ಟಲನ್ನು ಸ್ಟಾರ್ಟ್ ಮಾಡಿದರೆ ಅದರ ಹೆಸರು grievance against misleading advertisement, short form ಆಗಿ ಗಾಮಾ ಅಂತ ಕರೀತಾರೆ. ಈ ಗಾಮಾ ಆನ್ಲೈನ್ ಪೋರ್ಟಲ್ ಥ್ರೂ ಕಂಪ್ಲೇಂಟ್ಸ್ಗಳನ್ನು, ದೂರುಗಳನ್ನು ಏನು ರಿಸೀವ್ ಆಗ್ತವೆ ಅದನ್ನು ಪ್ರೊಸೆಸ್ ಮಾಡೋರು Advertisement Standard Council of India. So ನೆನ್ಪಿಟ್ಕೊಳ್ಳಿ, ಡಿಪಾರ್ಟ್ಮೆಂಟ್ ಆಫ್ ಕನ್ಸ್ಯೂಮರ್ ಅಫೇರ್ಸ್ ಇವರು ಈ ನ್ಯೂಸ್ ಪೇಪರ್ಗಳಲ್ಲಿ ಮಿಸ್ಲೀಡಿಂಗ್ ಅಡ್ವರ್ಟೈಸ್ಮೆಂಟ್ಗಳನ್ನು ಅಪಿಯರ್ ಆದಾಗ ಅಂಥ ಸಂದರ್ಭದಲ್ಲಿ ಕಂಪ್ಲೇಂಟ್ಸ್ಗಳನ್ನು ರಿಜಿಸ್ಟರ್ ಮಾಡೋಕ್ಕೋಸ್ಕರ ಒಂದು ಆನ್ಲೈನ್ ಪೋರ್ಟಲನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದರ ಹೆಸರು ಗ್ರೀವೆನ್ಸ್ ಅಗೇನೆಸ್ಟ್ ಮಿಸ್ಲೀಡಿಂಗ್ ಅಡ್ವರ್ಟೈಸ್ಮೆಂಟ್, ಅದಕ್ಕೆ ಶಾರ್ಟ್ ಆಗಿ ಗಾಮಾ ಅಂತಾರೆ. So GAMA online portal through ಮುಖಾಂತರ ಬಂದ ದೂರುಗಳನ್ನು ಪ್ರೊಸೆಸ್ ಮಾಡೋರು Advertisement Standards Council of India. So Advertisement Standards Council of India ಅದ್ರ ಬಗ್ಗೆ ತಿಳ್ಕೊಳ್ಳೋಣ. Advertisement Standards Council of India ASCI ಇದೊಂದು ಸೆಲ್ಫ್ ರೆಗ್ಯುಲೇಟರಿ ವಾಲಂಟರಿ ಆರ್ಗನೈಸೇಷನ್. ಇದು ಅಡ್ವರ್ಟೈಸಿಂಗ್ ಇಂಡಸ್ಟ್ರಿಯ ಒಂದು self regulatory voluntary organisation. Okay, so ಇದೊಂದು non government body, So ನೋಡಿ, ಟೈಪು ಪಬ್ಲಿಕ್ಕು, ಇಂಡಸ್ಟ್ರಿ ಯಾವುದಿದೆ, ಅಡ್ವರ್ಟೈಸಿಂಗ್ ಇಂಡಸ್ಟ್ರಿ. ಫೌಂಡ್ ಆಗಿದ್ದು 1985ರಲ್ಲಿ. ಇದರ ಹೆಡ್ ಕ್ವಾರ್ಟರ್ಸ್ ಇರೋದು ಮಹಾರಾಷ್ಟ್ರದ ಮುಂಬೈಯಲ್ಲಿ. Area served Bharat, India serve ಮಾಡುತ್ತೆ. ಓಕೆ, ಸೊ ಈ Advertisement Standard Council of India ಇವರು ಈ ಆನ್ಲೈನ್ ಪೋರ್ಟಲ್ ಮುಖಾಂತರ, ಗಾಮಾ ಏನು ಆನ್ಲೈನ್ ಪೋರ್ಟಲ್ ಇದೆ ಅದರ ಮುಖಾಂತರ ಬಂದ ಕಂಪ್ಲೇಂಟ್ಗಳನ್ನು ಇವರು ಪ್ರೊಸೆಸ್ ಮಾಡ್ತಾರೆ. Okay, next topic debt recovery tribunals. ಡೆಪ್ಟ್ ಅಂದರೆ ಸಾಲ, ಟ್ರಿಬ್ಯುನಲ್ಸ್ ಅಂದರೆ ನ್ಯಾಯಮಂಡಳಿ. ಪ್ರಸ್ತುತವಾಗಿ ನಮ್ಮ ದೇಶದಲ್ಲಿ 39 ಡೆಪ್ಟ್ ರಿಕವರಿ ಟ್ರಿಬ್ಯುನಲ್ಸ್ಗಳಿದಾವಂತೆ ಫಂಕ್ಷನ್ ಮಾಡ್ತಾ ಇದ್ದಾವೆ ಮತ್ತು 6 ಹೊಸ ಡೆಪ್ಟ್ ರಿಕವರಿ ಟ್ರಿಬ್ಯುನಲ್ಸ್ ಸ್ಟಾರ್ಟ್ ಆಗಿದಾವಂತೆ ಫಂಕ್ಷನ್ ಮಾಡೋಕ್ಕೆ ಈ 2016 ಮತ್ತು 17ನೇ ಸಾಲಿನಲ್ಲಿ. ಡೆಪ್ಟ್ ರಿಕವರಿ ಟ್ರಿಬ್ಯುನಲ್ಸ್ ಅಂದರೆ ಈ ಸಾಲ ಹಿಂದು ಪಡೆಯೋದಕ್ಕೆ, ರಿಕವರಿ ಮಾಡ್ಕೋಕೆ ಒಂದು ನ್ಯಾಯಮಂಡಳಿಗಳು. ಆ ನ್ಯಾಯಮಂಡಳಿಗಳು recovery of debts due to banks and financial institution act ಇದರ ಮುಖಾಂತರ ಎಸ್ಟಾಬ್ಲಿಷ್ ಮಾಡಲಾಗಿದೆ 1993ರಲ್ಲಿ. ಇದರ ಆಬ್ಜೆಕ್ಟಿವ್ ಏನಂದರೆ ಈ ಬ್ಯಾಂಕ್ಗಳಿಂದ ಅಥವಾ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ಗಳಿಂದ ಏನು ಹಣವನ್ನು ಸಾಲವಾಗಿ ಪಡಿತಾರೆ, ಆ ಒಂದು ಸಂದರ್ಭದಲ್ಲಿ ಅವರು ವಾಪಸ್ಸನ್ನು ಮಾಡಲಾದಾಗ, ಅಂದರೆ ಸಾಲವನ್ನು ಹಿಂದಿರುಗಿ ಮರಳಿ ಪಡಿಸಲಾದಾಗ ಅಂಥ ಸಂದರ್ಭದಲ್ಲಿ ಆ ಸಾಲವನ್ನು ರಿಕವರಿ ಮಾಡೋಕ್ಕೋಸ್ಕರ ನ್ಯಾಯಮಂಡಳಿಗಳನ್ನು ಸ್ಥಾಪನೆ ಮಾಡಲಾಗಿದೆ ನಮ್ಮ ದೇಶದಲ್ಲಿ. ಅದಕ್ಕೆ ಡೆಪ್ಟ್ ರಿಕವರಿ ಟ್ರಿಬ್ಯುನಲ್ಸ್ ಅಂತ ಕರೀತಾರೆ. ಈ ಡೆಪ್ಟ್ ರಿಕವರಿ ಟ್ರಿಬ್ಯುನಲ್ಸ್ಗಳನ್ನು ಒಂದು ಆಕ್ಟ್ ಪಾಸ್ ಮಾಡುವ ಮೂಲಕ ಸ್ಥಾಪನೆ ಮಾಡಲಾಗಿದೆ, ಅದು 1993ರಲ್ಲಿ. ಸೊ ಟೋಟಲ್ ಆಗಿ ಈಗ 39 ಡೆಪ್ಟ್ ರಿಕವರಿ ಟ್ರಿಬ್ಯುನಲ್ಸ್ ಆಲ್ರೆಡಿ ಫಂಕ್ಷನ್ ಮಾಡ್ತಾ ಇದ್ದಾವೆ. 6 ಹೊಸ ಡೆಪ್ಟ್ ರಿಕವರಿ ಟ್ರಿಬ್ಯುನಲ್ಸ್ಗಳು 2016-17ರ ಫೈನಾನ್ಷಿಯಲ್ ಇಯರಲ್ಲಿ ಸ್ಟಾರ್ಟ್ ಆಗಿದ್ದಾವೆ. ಓಕೆ, ಮಿಷನ್ ಎಲೆಕ್ಟ್ರಿಫಿಕೇಶನ್ ಅನ್ನ ಲಾಂಚ್ ಮಾಡಿದವರು ಇಂಡಿಯನ್ ರೈಲ್ವೆದವರು. ಇದರ ಆಬ್ಜೆಕ್ಟಿವ್ ಏನಂದ್ರೆ 24,400 ರೂಟ್ ಕಿಲೋಮೀಟರ್ ಎಲೆಕ್ಟ್ರಿಫಿಕೇಶನ್ ಮಾಡೋದು, ಅಂದ್ರೆ ವಿದ್ಯುದೀಕರಣ ಮಾಡೋದು ಈ ಒಂದು ಮಿಷನ್ ಎಲೆಕ್ಟ್ರಿಫಿಕೇಶನ್ ಮುಖ್ಯವಾದ ಒಂದು ಆಬ್ಜೆಕ್ಟಿವ್. ಸೊ 5 ವರ್ಷಗಳಲ್ಲಿ ಈ 24,400 ರೂಟ್ ಕಿಲೋಮೀಟರ್ ಅನ್ನ ಎಲೆಕ್ಟ್ರಿಫಿಕೇಶನ್ ಅನ್ನ ಮಾಡಲಾಗ್ತದಂತೆ. ಓಕೆ, ನಮ್ಮ Bharat Asian infrastructure investment bank ಜೊತೆ ಲೋನ್ ಅಗ್ರಿಮೆಂಟ್ ಅನ್ನು ಮಾಡ್ಕೊಂಡಿದೆ. ಅದು $329 ಮಿಲಿಯನ್ ಒಂದು ಲೋನ್ ಅಗ್ರಿಮೆಂಟ್ಗೆ ಸಹಿಯನ್ನ ಹಾಕಲಾಗಿದೆ. ಈ ಲೋನ್ ಅಗ್ರಿಮೆಂಟ್ ಯಾವುದಕ್ಕೋಸ್ಕರ ಅಂದ್ರೆ ಗುಜರಾತ್ನಲ್ಲಿ ರೂರಲ್ ರೋಡ್ಸ್ಗಳನ್ನ ಇಂಪ್ರೂವ್ ಮಾಡೋಕ್ಕೋಸ್ಕರ, ಅಂದ್ರೆ ಗುಜರಾತ್ ರೂರಲ್ ರೋಡ್ಸ್ ಪ್ರಾಜೆಕ್ಟ್ಗೋಸ್ಕರ Bharat Asian infrastructure investment bank ಜೊತೆ 329 ಮಿಲಿಯನ್ ಲೋನ್ ಅಗ್ರಿಮೆಂಟ್ಗೆ ಸಹಿಯನ್ನ ಹಾಕಲಾಗಿದೆ. ಇದರ ಆಬ್ಜೆಕ್ಟಿವ್ ಏನಂದ್ರೆ ಈ ಒಂದು ಪ್ರಾಜೆಕ್ಟ್ ಮೂಲಕ ಈ ಹಳ್ಳಿಗಳಲ್ಲಿ ರೋಡ್ ಕನೆಕ್ಟಿವಿಟಿಯನ್ನು ಮಾಡಲಾಗ್ತದೆ, ಅಂದ್ರೆ ಇಂಪ್ರೂವ್ ಮಾಡಲಾಗ್ತದೆ. ಅದೇ ರೀತಿ ಒಂದಕ್ಕಿಂತ ಹೆಚ್ಚಿನ ವಿಲೇಜ್ಗಳಿಗೆ ಒಂದು ಕನೆಕ್ಟಿವಿಟಿ ಮತ್ತು ಆಕ್ಸೆಸಿಬಿಲಿಟಿಗೋಸ್ಕರ ಈ ಪ್ರಾಜೆಕ್ಟ್ ಅನ್ನ ಕೈಗೊಳ್ಳಲಾಗ್ತದೆ. ಇದಕ್ಕೆ ಲೋನ್ ಅಗ್ರಿಮೆಂಟ್ ಅನ್ನ ಅಂದ್ರೆ ಲೋನ್ ಕೊಡ್ತಾ ಇರೋರು ಏಷಿಯನ್ ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಬ್ಯಾಂಕ್ ಅವರು. ಓಕೆ, ಅದೇ ರೀತಿ ಈ ಒಂದು ಪ್ರಾಜೆಕ್ಟ್ ಈ ಸರ್ವಿಸ್ ಪ್ರೊವೈಡರ್ಸ್ಗೆ ಅಂದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಆಪರೇಟರ್ಸ್ಗೆ ಮತ್ತೆ ಎಜುಕೇಷನ್ ಇನ್ಸ್ಟಿಟ್ಯೂಟ್ಗಳಿಗೆ, ಹಾಸ್ಪಿಟಲ್ಗಳಿಗೆ, ಲೋಕಲ್ ಮಾರ್ಕೆಟ್ಸ್ ಮತ್ತು ಟ್ರೇಡ್ಸ್ಗಳಿಗೆ ಬಹಳಷ್ಟು ಬೆನಿಫಿಟ್ ಆಗಲಿದೆ ಅಂತೆ. ಸೊ ನೆನ್ಪಿಟ್ಕೊಳ್ಳಿ, ಏಷಿಯನ್ ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಬ್ಯಾಂಕ್ ಇವರು $329 ಮಿಲಿಯನ್ ಒಂದು ಲೋನ್ ಅಗ್ರಿಮೆಂಟ್ಗೆ ನಮ್ಮ ಭಾರತ ಏನು ಸಹಿ ಹಾಕಿದೆ. ಅದು ಯಾವುದಕ್ಕೋಸ್ಕರ ಅಂದ್ರೆ ಗುಜರಾತ್ ರೂರಲ್ ರೋಡ್ಸ್ ಪ್ರಾಜೆಕ್ಟ್ಗೋಸ್ಕರ. Okay, Bharat first private sector missile sub systems manufacturing ಫೆಸಿಲಿಟಿಯನ್ನ ಹೈದರಾಬಾದ್ ಹತ್ರ ಇದು ಇನಾಗ್ರೇಟ್ ಮಾಡಲಾಗಿದೆ. ಅಂದ್ರೆ ಹೈದರಾಬಾದ್ ಒಂದು ಹತ್ರ ಒಂದು ಪ್ಲೇಸ್ ಅಲ್ಲಿ ಇದು ಮೇಕ್ ಇನ್ ಇಂಡಿಯಾ ಇನ್ಸ್ಟಿಟ್ಯೂಟ್ ಅಡಿಯಲ್ಲಿ ಇದನ್ನ ಎಸ್ಟಾಬ್ಲಿಷ್ ಮಾಡಲಾಗಿದೆ. ಅಂದ್ರೆ ಇದರ ಮೂಲಕ ಈ ಪ್ರೈವೇಟ್ ಸೆಕ್ಟರ್ಗಳಿಗೆ ಡಿಫೆನ್ಸ್ ಪ್ರಾಡಕ್ಟ್ ಅಲ್ಲಿ ಪಾರ್ಟಿಸಿಪೇಷನ್ ಮೂಲಕ ಒಂದು ಎನ್ಕರೇಜ್ ಅನ್ನ ಕೊಡಲಾಗ್ತದೆ ಒಂದು ಪಾಲಿಸಿ ಮುಖಾಂತರ. ಇದೊಂದು ಜಾಯಿಂಟ್ ವೆಂಚೂರ್ ಕಲ್ಯಾಣಿ ಗ್ರೂಪ್ ಮತ್ತು Israel's Rafael advance defence system limited ಇದರ ನಡುವೆ ಜಾಯಿಂಟ್ ವೆಂಚರ್ ಆಗಿ ಇದು ಕೆಲಸವನ್ನು ಮಾಡುತ್ತೆ ಈ ಒಂದು ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ. ಈ ಕಲ್ಯಾಣಿ ರಫೇಲ್ ಅಡ್ವಾನ್ಸ್ ಸಿಸ್ಟಮ್ ಇದು ಏನಿದೆ, ಇದು ಒಂದು ಪ್ಲಾಂಟು, ಇದು ಆಂಟಿ ಟ್ಯಾಂಕ್ ಗೈಡೆಡ್ ಮಿಸೈಲ್ ಸ್ಪೈಕ್ಗಳನ್ನ ಇದು ಮಾಡುತ್ತೆ, ಅಂದ್ರೆ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಈ ಒಂದು ಇದರ ಒಂದು ಪ್ರೊಡಕ್ಷನ್ ವಿತ್ ಇನ್ ಎ ವೀಕ್ ಒಳಗಡೆ ಸ್ಟಾರ್ಟ್ ಆಗಲಿದೆ ಅಂತ ಎಕ್ಸ್ಪೆಕ್ಟೇಷನ್ ಮಾಡಲಾಗಿದೆ. Okay, BIMSTEC countries foreign minister meeting ಅನ್ನ ನೇಪಾಳದ ಕಠ್ಮಂಡುದಲ್ಲಿ ಹೆಲ್ಡ್ ಮಾಡಲಾಗ್ತಿದೆ. ಅದು ಆಗಸ್ಟ್ 10 ಮತ್ತು 11ರಂದು. ಇದು 15ನೇ ಮೀಟಿಂಗು. ಇಲ್ಲಿ ನಮ್ಮ ಭಾರತದ ಪ್ರತಿನಿಧಿಯಾಗಿ ರಿಪ್ರೆಸೆಂಟ್ ಆಗಿ ಹೋಗ್ತಾ ಇರೋರು ಯೂನಿಯನ್ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಆದ ಸುಷ್ಮಾ ಸ್ವರಾಜ್ ಅವರು. ಈ ಬಿಮ್ಸ್ಟೆಕ್ ಮೀಟಿಂಗ್ ಅಲ್ಲಿ ಹಲವಾರು ಪ್ರೋಗ್ರಾಮ್ಸ್ಗಳ ಪ್ರೋಗ್ರೆಸ್ ಅನ್ನ ಇಲ್ಲಿ ಡಿಸ್ಕಷನ್ ಮಾಡಲಾಗ್ತದಂತೆ. ಸೊ ಬಿಮ್ಸ್ಟೆಕ್ ಕಂಟ್ರೀಸ್ಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ, ಅಂದ್ರೆ ಬಿಮ್ಸ್ಟೆಕ್ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ಓಕೆ, ಬಿಮ್ಸ್ಟೆಕ್ ಅಂದರೆ Bay of Bengal Initiative for Multisectoral Technical Economic Cooperation. ಇದೊಂದು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್. ಇದರ ಮೆಂಬರ್ಶಿಪ್ ಪಡೆದುಕೊಂಡ ರಾಷ್ಟ್ರಗಳು ಯಾವಂದರೆ ಸೌತ್ ಏಷ್ಯಾ ಮತ್ತು ಸೌತ್ ಈಸ್ಟ್ ಏಷ್ಯಾ. ಅಂದರೆ ಬೇ ಆಫ್ ಬೆಂಗಾಲ್ ಏನಿದೆ ಅದರ ಅಡಿಯಲ್ಲಿ, ಅದರ ಅಲಾಂಗ್ ಬರುವ ಸೌತ್ ಏಷ್ಯಾ ಮತ್ತು ಸೌತ್ ಈಸ್ಟ್ ಏಷ್ಯಾ ರಾಷ್ಟ್ರಗಳು ಈ ಬಿಮ್ಸ್ಟೆಕ್ನ ಮೆಂಬರ್ಶಿಪ್ ಅನ್ನ ಪಡೆದುಕೊಂಡಿದ್ದಾವೆ. ಈ ಬಿಮ್ಸ್ಟೆಕ್ನ ಆಬ್ಜೆಕ್ಟಿವ್, ಮೇನ್ ಆಬ್ಜೆಕ್ಟಿವ್ ಏನಂದ್ರೆ ಈ ಸೌತ್ ಏಷ್ಯಾ ಮತ್ತು ಸೌತ್ ಈಸ್ಟ್ ಏಷ್ಯನ್ ಕಂಟ್ರೀಸ್ಗಳಿದ್ದಾವೆ, ಆ ಕಂಟ್ರೀಸ್ಗಳ ಮಧ್ಯೆ ಒಂದು ಟೆಕ್ನಾಲಜಿಕಲ್ ಮತ್ತು ಎಕನಾಮಿಕ್ ಕೋಆಪರೇಷನ್ ಸಲುವಾಗಿ ಈ ಬಿಮ್ಸ್ಟೆಕ್ ಅನ್ನ ಸ್ಥಾಪನೆ ಮಾಡಲಾಗಿದೆ. ಅಂದ್ರೆ ಆ ಕೋಆಪರೇಷನ್ ಯಾವ್ಯಾವ ಫೀಲ್ಡ್ ಅಂದ್ರೆ commerce, investment, technology, tourism, human resource development, agriculture, fisheries, transport, communication, textiles, leather ಈ ತರ ಹಲವಾರು ಒಂದು ವಿವಿಧ ವಲಯಗಳಲ್ಲಿ ಸಹಕಾರಗೋಸ್ಕರ, ಎಕಾನಮಿಕ್ ಕೋಆಪರೇಷನ್ ಮತ್ತು ಟೆಕ್ನಾಲಜಿಕಲ್ ಸಹಕಾರಗೋಸ್ಕರ ಬಿಮ್ಸ್ಟೆಕ್ ಅನ್ನ ಸ್ಥಾಪನೆ ಮಾಡಲಾಗಿದೆ. ಬಿಮ್ಸ್ಟೆಕ್ ಅಡಿಯಲ್ಲಿ ಬರುವ ಸ್ಟೇಟ್ಗಳು ಯಾವಂದ್ರೆ ಯಾವ ದೇಶಗಳು, ಯಾವ ರಾಷ್ಟ್ರಗಳು ಬೇ ಆಫ್ ಬೆಂಗಾಲ್ ಮೇಲೆ ಡಿಪೆಂಡ್ ಆಗಿದ್ದಾವೆ ಆ ರಾಷ್ಟ್ರಗಳು ಬಿಮ್ಸ್ಟೆಕ್ನ ಸದಸ್ಯತ್ವವನ್ನ, ಮೆಂಬರ್ಶಿಪ್ ಅನ್ನ ಪಡೆದುಕೊಂಡಿವೆ. ಇದರ ಸೆಕ್ರೆಟರಿಯೇಟ್ ಢಾಕಾ, ಬಾಂಗ್ಲಾದೇಶದಲ್ಲಿ. ಇದರ ಮೆಂಬರ್ಶಿಪ್ ಯಾವಂದ್ರೆ ಬಾಂಗ್ಲಾದೇಶ್, ಭೂತಾನ್, ಇಂಡಿಯಾ, ಮಯನ್ಮಾರ್, ನೇಪಾಲ್, ಶ್ರೀಲಂಕಾ ಮತ್ತು ಥೈಲ್ಯಾಂಡ್. ಇದರ ಲೀಡರ್ಸ್ ಚೇರ್ಮನ್ಶಿಪ್ ಯಾವುದಂದ್ರೆ ನೇಪಾಳದು 2014ರಿಂದ ಸ್ಥಾಪನೆಯಾಗಿದ್ದು 1997ರಲ್ಲಿ. ಓಕೆ, ಸೊ ಈಗ ಇದರ ಬಿಮ್ಸ್ಟೆಕ್ನ ಫಾರಿನ್ ಮಿನಿಸ್ಟರ್ನ 15ನೇ ಮೀಟಿಂಗ್ ನಡೀತಾ ಇದೆ. ಅದನ್ನ ನೇಪಾಳದ ಕಠ್ಮಂಡುದಲ್ಲಿ ಆಯೋಜಿಸಲಾಗ್ತದೆ. ಅಲ್ಲಿ ನಮ್ಮ ಭಾರತದ ಪ್ರತಿನಿಧಿಯಾಗಿ ಹೋಗ್ತಾ ಇರೋರು ಸುಷ್ಮಾ ಸ್ವರಾಜ್. ಇವರು Union External Affairs Minister. Okay, next topic NITI ಆಯೋಗಕ್ಕೆ ಸಂಬಂಧಪಟ್ಟಿದ್ದು. ನೀತಿ ಆಯೋಗದ ವೈಸ್ ಚೇರ್ಮನ್ ಅರವಿಂದ್ ಪನಗರಿಯಾ ಇವರಿದ್ರು. ಇವರೊಬ್ಬರು ಪ್ರೊಫೆಸರ್, ಅರ್ಥಶಾಸ್ತ್ರಜ್ಞರ. ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಇವರು ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ರು. 7 ವರ್ಷಗಳ ಕಾಲ ಇವರು ರಜೆಯನ್ನ ತೆಗೆದುಕೊಂಡು, ಲೀವನ್ನು ತೆಗೆದುಕೊಂಡು ಈ ನೀತಿ ಆಯೋಗ ಸ್ಥಾಪನೆ ಆದಮೇಲೆ ನೀತಿ ಆಯೋಗದ ವೈಸ್ ಚೇರ್ಮನ್ ಆಗಿ ಇವರು ಕಾರ್ಯವನ್ನು ವಹಿಸ್ತಾ ಇದ್ರು. ಆದರೆ ಈಗ ಕೊಲಂಬಿಯಾ ಯೂನಿವರ್ಸಿಟಿ ಅಂದ್ರೆ 2 ವರ್ಷಗಳ ಕಾಲ ಏನು ಲೀವ್ ಇತ್ತು ಅದು ಮುಕ್ತಾಯಗೊಂಡಿದೆ ಆ ಒಂದು ಅವಧಿ. ಕೊಲಂಬಿಯಾ ಯೂನಿವರ್ಸಿಟಿ ಇವರ ಲೀವ್ ಅನ್ನ ಎಕ್ಸ್ಟೆಂಡ್ ಮಾಡಿಲ್ಲ. ಹಾಗಾಗಿ ಅರವಿಂದ್ ಪನಗರಿಯಾ ಅವರು ನೀತಿ ಆಯೋಗವನ್ನು ತೊರೆದು ಅವರು ವಾಪಸ್ ಈ ಕೊಲಂಬಿಯಾ ಯೂನಿವರ್ಸಿಟಿಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಆ ಒಂದು ತೆರೆದ ಸ್ಥಾನದಲ್ಲಿ ನೀವು ನೂತನವಾಗಿ ಈ ನೀತಿ ಆಯೋಗದ ವೈಸ್ ಚೇರ್ಮನ್ ಆಗಿ ನೇಮಕರಾದವರು ಎಕಾನಮಿಸ್ಟ್, ನೋಟೆಡ್ ಎಕಾನಮಿಸ್ಟ್ ಆದ ಡಾಕ್ಟರ್ ರಾಜೀವ್ ಕುಮಾರ್. ರಾಜೀವ್ ಕುಮಾರ್ ಅವರು ಇವರು senior fellow Centre for Policy Research ನಲ್ಲಿ. ಓಕೆ, ಸೊ ಇವರನ್ನ ಈಗ ಈ ವೈಸ್ ಚೇರ್ಮನ್, ನೀತಿ ಆಯೋಗದ ವೈಸ್ ಚೇರ್ಮನ್ ಆಗಿ ನೇಮಕ ಮಾಡಿದ್ದಾರೆ. ಯಾರನ್ನ? ಡಾಕ್ಟರ್ ರಾಜೀವ್ ಕುಮಾರ್ ಅನ್ನ. ಅದೇ ರೀತಿ ಈ ನೀತಿ ಆಯೋಗದ ಮೆಂಬರ್ ಆಗಿ ಇನ್ನೊಬ್ಬರನ್ನ ನೇಮಕ ಮಾಡಿದ್ದಾರೆ, ವಿನೋದ್ ಪೌಲ್. ಇವರು ಏಮ್ಸ್ ಅಲ್ಲಿ ಪೆಡಿಟ್ರಿಷಿಯನ್ ಆಗಿ ಕೆಲಸವನ್ನು ಮಾಡ್ತಿದ್ರು. ಇವರಿಗೆ ಈಗ ನೀತಿ ಆಯೋಗದ ಮೆಂಬರ್ ಆಗಿ ನೇಮಕ ಮಾಡಲಾಗಿದೆ. ನೀತಿ ಆಯೋಗ ಇದು 2015ರಲ್ಲಿ ಜಾರಿಗೆ ಬಂತು. ಪ್ಲಾನಿಂಗ್ ಕಮಿಷನ್ ಬದಲಾಗಿ ನೀತಿ ಆಯೋಗವನ್ನ ಸ್ಥಾಪನೆ ಮಾಡಲಾಗಿದೆ. ಓಕೆ, ರಾಬರ್ಟ್ ಹಾರ್ಡಿ ಇವರೊಬ್ಬರು ಆಕ್ಟರು. ಹ್ಯಾರಿ ಪಾಟರ್ಸ್ ಫಿಲ್ಮ್ಗಳಲ್ಲಿ ಇವರು ಆಕ್ಟನ್ನು ಮಾಡಿದ್ದಾರೆ. ಇವರು ಬಹಳ ಫೇಮಸ್ ಆಕ್ಟರ್ ಒಬ್ಬರು. ಇವರ ನಿಧನವಾಗಿದೆ. ಇವರು ಲಂಡನ್ ಅವರು. ಕ್ವಶನ್ ಯಾವ ಥರ ಕೇಳ್ಬೋದು ಅಂದ್ರೆ, ರಾಬರ್ಟ್ ಹಾರ್ಡ್ ಇವರೊಬ್ಬರು ಆಕ್ಟರು, ಇತ್ತೀಚೆಗೆ ಇವರ ನಿಧನವಾಗಿದೆ. ಇವರು ಯಾವ ದೇಶದವರು ಅಥವಾ ಯಾವ ಫಿಲ್ಮ್ಗಳಲ್ಲಿ ಇವರು ಆಕ್ಟನ್ನು ಮಾಡಿದ್ದಾರೆ? ಹ್ಯಾರಿ ಪಾಟರ್ ಫಿಲ್ಮ್ಗಳಲ್ಲಿ ಇವರು ಆಕ್ಟ್ ಮಾಡಿದ್ದಾರೆ. ಮೇನ್ಲಿ ಇವರು ಇವರ ಬಗ್ಗೆ ಕೇಳೋದೇನೆಂದ್ರೆ ಇವರು ಯಾವ ದೇಶದವರು ಅಂತ ಕೇಳ್ತಾರೆ. ಇವರು ಲಂಡನ್ ಅವರು, ಇವರ ನಿಧನವಾಗಿದೆ. ಓಕೆ, ಅಂಕುರ್ ಮಿತ್ತಲ್ ಇವರೊಬ್ಬರು ಇಂಡಿಯನ್ ಶೂಟರ್. ಈ ಕಜಕಿಸ್ತಾನದ ಆಸ್ಥಾನದಲ್ಲಿ 7ನೇ ಏಷ್ಯನ್ ಶಾರ್ಟ್ ಗನ್ ಚಾಂಪಿಯನ್ಶಿಪ್ ನಡೆದಿತ್ತು. ಅಲ್ಲಿ ಮೆನ್ಸ್ ಡಬಲ್ ಟ್ರ್ಯಾಪ್ ಎಂಬ ಒಂದು ಕೆಟಗರಿಯಲ್ಲಿ ಚಿನ್ನದ ಪದಕವನ್ನ ಇಂಡಿವಿಜುವಲ್ ಆಗಿ ಮತ್ತು ಟೀಮ್ ಚಿನ್ನದ ಪದಕವನ್ನ ಇಂಡಿಯನ್ ಶೂಟರ್ ಆದ ಅಂಕುರ್ ಮಿತ್ತಲ್ ಅವರು ಪಡೆದುಕೊಂಡಿದ್ದಾರೆ. ಓಕೆ, ಪ್ರಭಾತ್ ಕುಮಾರ್ ಇವರೊಬ್ಬರು IFS officer. ಇವರನ್ನ ಈ ಕಜಕಿಸ್ತಾನಕ್ಕೆ ಭಾರತದ ಅಂಬಾಸಿಡರ್ ಆಗಿ ಇವರನ್ನ ಅಪಾಯಿಂಟ್ ಮಾಡಲಾಗಿದೆ. ಇವರು ಪ್ರಸ್ತುತವಾಗಿ ಕೊಲಂಬಿಯಾಕ್ಕೆ ನಮ್ಮ ಭಾರತದ ಅಂಬಾಸಿಡರ್ ಆಗಿ ಇವರು ಕೆಲಸವನ್ನು ಮಾಡ್ತಿದ್ದಾರೆ ಸದ್ಯಕ್ಕೆ. ಇವರನ್ನ ಈಗ ನೆಕ್ಸ್ಟ್ ಕಜಕಿಸ್ತಾನಕ್ಕೆ ಭಾರತದ ಅಂಬಾಸಿಡರ್ ಆಗಿ ಇವರನ್ನ ನೇಮಕ ಮಾಡಲಾಗಿದೆ. ಇವರ ಹೆಸರು ಪ್ರಭಾತ್ ಕುಮಾರ್. ಮೈಕ್ರೋಸಾಫ್ಟ್ ಇಂಡಿಯಾ, ಈ ಮೈಕ್ರೋಸಾಫ್ಟ್ ಇಂಡಿಯಾ ತೆಲಂಗಾಣ ಸ್ಟೇಟ್ ಜೊತೆ ಒಂದು ಟೈಪ್ ಮಾಡ್ಕೊಂಡಿದೆ. ಯಾವುದಕ್ಕೋಸ್ಕರ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೇಸ್ಡ್ ಆದ ಮೈನ್ ಪ್ಲಾಟ್ಫಾರ್ಮ್ ಅನ್ನ ಯೂಸ್ ಮಾಡೋಕ್ಕೋಸ್ಕರ. ಅಂದ್ರೆ ಈ I problems ಯಾರಿಗಿರುತ್ತೆ ಚಿಲ್ಡ್ರನ್ಗಳಿಗೆ, ಅವ್ರ ಹತ್ರ ಅವರಿಗೆ ಸ್ಕ್ರೀನಿಂಗ್ ಮಾಡೋಕ್ಕೋಸ್ಕರ, ಅಂದ್ರೆ ಈ I problems ಇರುವ ವ್ಯಕ್ತಿಗಳನ್ನ, ಚಿಲ್ಡ್ರನ್ಸ್ಗಳನ್ನ ಅವರ ಬ್ಲೈಂಡ್ನೆಸ್ ಅನ್ನ ಕಡಿಮೆ ಮಾಡೋಕ್ಕೋಸ್ಕರ, ಪ್ರಿವೆಂಟ್ ಮಾಡೋಕ್ಕೋಸ್ಕರ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೇಸ್ಡ್ ಮೈನ್ ಎಂಬ ಒಂದು ಪ್ಲಾಟ್ಫಾರ್ಮ್ ಏನಿದೆ ಅದನ್ನ ಯೂಸ್ ಮಾಡೋಕ್ಕೋಸ್ಕರ ಮೈಕ್ರೋಸಾಫ್ಟ್ ಇಂಡಿಯಾ ಜೊತೆ ತೆಲಂಗಾಣ ಸರ್ಕಾರ ಟೈಪ್ ಅನ್ನ ಮಾಡ್ಕೊಂಡಿದೆ. ಮೈನ್ ಅಂದ್ರೆ Microsoft intelligent network for eye care. ನಾನು ಇಲ್ಲಿ ಹೇಳ್ತೀನಿ ನೋಡ್ರಿ ನಿಮಗೆ, ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಅಂದ್ರೆ ಇದು ಒಂದು ಕಂಪ್ಯೂಟರ್ ಬೇಸ್ಡ್ ಡೆವಲಪ್ ಮಾಡಿದ್ದು. ಅಂದ್ರೆ ಮಾನವ ಹೇಗೆ ವರ್ತನೆ ಮಾಡ್ತಾನೆ, ಬಿಹೇವ್ ಮಾಡ್ತಾನೆ, ಆ ಥರನೇ ಈ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಕೆಲಸವನ್ನು ಮಾಡುತ್ತೆ, ಬಿಹೇವ್ ಮಾಡುತ್ತೆ. ಅಂದ್ರೆ ಈ ಸ್ಪೀಚ್ ರೆಕಗ್ನೈಸ್ಗೋಸ್ಕರ ಅಥವಾ ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟ್ ಮಾಡೋಕ್ಕೋಸ್ಕರ, ಎರಡು ಕಮ್ಯುನಿಕೇಶನ್ ಮಾಡೋಕ್ಕೋಸ್ಕರ, ಅಥವಾ ಈ ವಿಜುವಲ್ ಪರ್ಸೆಪ್ಷನ್ ಮಾಡೋಕ್ಕೋಸ್ಕರ, ಈ ಥರ ಏನು ವಿಜುವಲ್ ಪರ್ಸೆಪ್ಷನು ಈ ಥರ ಏನು ಈ ಬ್ಲೈಂಡ್ ಪೀಪಲ್ಗಳಿಗೆ ಮಾಡೋಕ್ಕಾಗಲ್ಲ. ಅಂದರೆ ಅಂಥವ್ರಿಗೆ ಯಾರಿಗೆ I problems ಇರುತ್ತೆ ಅವರಿಗೆ ಈ ಸ್ಕ್ರೀನ್ ಮಾಡೋಕ್ಕೋಸ್ಕರ ಈ ಒಂದು ಮೈಂಡ್ ಪ್ಲಾಟ್ಫಾರ್ಮನ್ನು ಯೂಸ್ ಮಾಡ್ತಾರೆ, Microsoft intelligent network for eye care. So ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆಂಟನ್ನು ಯೂಸ್ ಮಾಡೋಕ್ಕೋಸ್ಕರ ತೆಲಂಗಾಣ ಸರ್ಕಾರ ಜೊತೆ ಮೈಕ್ರೋಸಾಫ್ಟ್ ಇಂಡಿಯಾ ಒಂದು ಟೈಪ್ ಮಾಡ್ಕೊಂಡಿದೆ. Okay, thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ನೀವು ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ KPSC Tutor ಅಂತ ಸರ್ಚ್ ಮಾಡಿದಾಗ ನಿಮಗೆ ಈ ಥರ ಒಂದು ಪೇಜ್ ಬರುತ್ತೆ. ನಿಮ್ಮ ರೈಟ್ ಹ್ಯಾಂಡ್ ಸೈಡಲ್ಲಿ ಸಬ್ಸ್ಕ್ರೈಬರ್ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರ ನೀವು. ಇದರ ಮುಖ್ಯ ಉದ್ದೇಶ ಏನಂದರೆ ಸಬ್ಸ್ಕ್ರೈಬ್ಗೆ ಯಾವುದೇ ಒಂದು ಚಾರ್ಜ್ ಇಲ್ಲ, ಮತ್ತು ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ನಾನು ಯಾವುದೊಂದು ಹೊಸ ವಿಡಿಯೋ ಬಿಟ್ಟಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಗೊತ್ತಾಗುತ್ತೆ, ಇಮಿಡಿಯೇಟಾಗಿ ನೀವು ನೋಡ್ಬೋದು. ಅದೇ ರೀತಿ ಇದರ PDF ನಿಮಗೆ ಬೇಕಾದರೆ ನೀವು KPSC Tutor ಅಂತ ನಂದು ಒಂದು Telegram ಚಾನೆಲ್ ಇದೆ. ಆ Telegram ಚಾನೆಲ್ ನೀವು ಜಾಯ್ನ್ ಆಗಿ ಇಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ. ಅಥವಾ @KPSC Tutor ಅಂತ ನೀವು ಸರ್ಚ್ ಬಾಕ್ಸ್ನಲ್ಲಿ, Telegram ಸರ್ಚ್ ಬಾಕ್ಸ್ನಲ್ಲಿ ಕೊಟ್ಟಾಗ ಅಲ್ಲಿ ನಿಮಗೆ ನನ್ನ ಚಾನೆಲ್ನ ಹೆಸರು ಮೂಡುತ್ತೆ ಮತ್ತು ನೀವು ಅಲ್ಲಿ ಜಾಯ್ನ್ ಆಗ್ಬೋದು. ಸೊ ಇದರ ಲಿಂಕನ್ನು, ಈ ಒಂದು PDF ಅನ್ನು ಡೌನ್ಲೋಡ್ ಮಾಡೋಕ್ಕೋಸ್ಕರ ಲಿಂಕನ್ನು ಸಹಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ಈ ಒಂದು YouTube ವಿಡಿಯೋದಲ್ಲಿ. ಸೊ ಅಲ್ಲಿ ಸಹಿತ ಹೋಗಿ ನೀವು PPTಯನ್ನು ಡೌನ್ಲೋಡ್ ಮಾಡ್ಕೋಬೋದು. Okay, thank you.